ನೋಡಿ, ಇಲ್ಲಿ ಗೇರು ಹಣ್ಣು ತುಂಬ ಆಗಿದೆ. ಆದರೆ ಇದನ್ನು ಹೋಗಿ ಹೆಕ್ಕಲಿಕ್ಕೆ ಕೊಯ್ಲಿಕ್ಕೆ ಮಾತ್ರ ಬಹಳ ಕಷ್ಟ ಆಗ್ತದೆ. ಎಲ್ಲ ಕಡೆ ಮುಳ್ಳು, ಇದರ ಒಣಗಿದ ಗೆಲ್ಲುಗಳು ಎಲ್ಲ ಕಣ್ಣಿಗೆ ಕೈಗೆಲ್ಲ ಅಲ್ಲಲ್ಲಿ ಚುಚ್ಕೊಳ್ತವೆ. ಬಲ್ಲೆ ಸ್ವಲ್ಪ ತೆಗೆದು ತೆಗೆದು ಹೋಗಿ ಹೆಕ್ಕಬೇಕು. ಇಲ್ಲಿ ಹೋಗುವ ದಾರಿ ಎಲ್ಲಿದೆ? ದಾರಿ ಇಲ್ಲ, ದಾರಿ ಇಲ್ಲ, ದಾರಿ ಇಲ್ಲ. ಅಯ್ಯೋ. ಆವ್.
ಇದರ ಒಳಗೆ ಗೋಡಂಬಿ ಇರುವುದು, ಕೆಳಗಿನ ಕೆಂಪಿನ ಹಣ್ಣು ತಿನ್ಬೋದು. ಈ ಹಣ್ಣಿಗೆ ಸ್ವಲ್ಪ ಸಿಹಿ ಮತ್ತು ಒಗರು ರುಚಿ ಇರುತ್ತದೆ. ಕೆಳಗಡೆ ಬಿದ್ದ ಬೀಜಗಳನ್ನು ಹೆಕ್ಕಲಿಲ್ಲ ಅಂದರೆ, ಹಗಲು ಹೊತ್ತು ಹೆಕ್ಕಲಿಲ್ಲ ಅಂದರೆ ನೈಟ್ ಶಿಫ್ಟ್ನವರು ಬಂದು ತಮ್ಮ ಕೆಲಸವನ್ನು ಪೂರೈಸ್ತಾರೆ. ನೈಟ್ ಶಿಫ್ಟ್ ಬಂದವರ ಕೆಲಸ. ಹಗಲು ಹೊತ್ತು ಮಂಗಗಳು ಮತ್ತು ಕೆಂಪು ಅಳಿಲು ಬಂದು ಹಣ್ಣನ್ನು ಬೀಜವನ್ನೆಲ್ಲ ತಿಂದು ಹಾಕಿದರೆ, ಬಿದ್ದ ಬೀಜವನ್ನು ಹೆಕ್ಕಲಿಲ್ಲ ಅಂದರೆ ರಾತ್ರಿ ಹೊತ್ತು ಮುಳ್ಳು ಹಂದಿಗಳು ಅಥವಾ ಕಾಡು ಹಂದಿಗಳು ಬಂದು ತಿಂತವೆ. ಬೀಜದ ಹೊರಸಿಪ್ಪೆಯಲ್ಲಿ ಕಪ್ಪು ಬಣ್ಣದ ದ್ರವ ಇದ್ದು ಅದು ಚರ್ಮಕ್ಕೆ ತಾಗಿದರೆ ಚರ್ಮ ಸುಟ್ಟು ಹೋಗ್ತದೆ. ಆದ್ದರಿಂದ ಬೀಜದ ಒಳಗಿನಿಂದ ಗೋಡಂಬಿಯನ್ನು ತೆಗೆಯುವುದು ಅಷ್ಟು ಸುಲಭ ಏನಲ್ಲ. ನೋಡಿ, ಒಂದು ಒಂದು ಬಕೆಟ್ ಗೇರು ಬೀಜದ ಹಣ್ಣು ಸಿಕ್ಕಿದೆ. ಇದರಲ್ಲಿ ಹಳದಿ ಬಣ್ಣದ ಹಣ್ಣು ಮತ್ತು ಕೆಂಪು.
ಗೇರು ಬೀಜದ ಹಣ್ಣಿನಿಂದ ಬೀಜವನ್ನು ಪೀಂಟಿಸುವುದು. ಎಲ್ಲ ಹಣ್ಣುಗಳಲ್ಲಿ ಬೀಜ ಹಣ್ಣಿನ ಒಳಗಡೆ ಇದ್ದರೆ, ಗೇರು ಹಣ್ಣಿನಲ್ಲಿ ಮಾತ್ರ ಹಣ್ಣಿನ ಹೊರಗಡೆ ಬೀಜ ಇರೋದು. ಈ ಥರ ಬೇರೆ ಯಾವುದಾರು ಹಣ್ಣು ನಿಮಗೆ ಗೊತ್ತುಂಟಾ?